ಕೂಡ ಈಗ ರೈಸ್ ಆಗಿದೆ. ಈಗ ಎಲ್ಲ ಗ್ರಾಜುಯೇಟ್ಗಳು ಗ್ರಾಮೀಣ ಪ್ರದೇಶದಲ್ಲಿರೋರು 50% ಹೆಣ್ಮಕ್ಳೇ ಈಗಿದ್ದಾರೆ. ಎಲ್ಲ ಕೂಡ ಒಳ್ಳೆ ಇದ್ದಾರೆ, ಒಳ್ಳೆ ಪ್ರೊಫೆಷನ್ ತೆಗೆದುಕೊಳ್ತಾ ಇದ್ದಾರೆ. ಭಾಳ ಇರೋದ್ರಲ್ಲಿ ಭಾಳ ಶಿಸ್ತಿನಿಂದ ಎಜುಕೇಶನ್ ಮಾಡ್ತಾ ಇದ್ದಾರೆ. ಬಟ್ ಹಿಂದೆ ಹಂಗಿರ್ಲಿಲ್ಲ. ಈಗ ನನಗೂ ಕೂಡ ನಾನು ಸ್ಕೂಲ್ ಇದ್ದಾಗ ನಮ್ಮ ಗೋಪಾಲಕೃಷ್ಣ NPS ಅವರು ನನಗೂ ದೊಣ್ಣೆಲಿ ಹಾಕೊಂಡು ಬಡಿತಾ ಇದ್ರು, ಕಿವಿ ಹಿಂಡ್ತಾ ಇದ್ರು. ಆ ಕಲ್ಲಾಗಿ ಇಟ್ಕೊಂಡ್ಬಿಡ್ತಾ ಇದ್ರು, ಕಿವಿಲಿ ಎರಡು ಕಲ್ಲು ಇಟ್ಬಿಟ್ಟು ಹಿಂಗೆ ಹಿಂಗೆ ಇಡ್ತಾ ಇದ್ರು. ನನ್ಗೆ ಪ್ರಾಣ ಹೋದಂಗೆ ಆಗೋದು. ನೀ ಇದನ್ನ ಈ ಮಂಡಿಲಿ ಈ ನೀಲ್ ಡೌನ್ ಮಾಡ್ತಾ ಇದ್ರು. ಈಗ ಕಾಲ ಎಲ್ಲ ಹೊಂಟೋಯ್ತು. ಚಂದ್ರಶೇಖರ್ ಈಗ ನೋ ಮ್ಯಾನ್ ಎಲ್ಲ ಬೈಯಂಗೂ ಇಲ್ಲ. ಹಿಂದೆ ಎಲ್ಲ ತ್ರೇತದೊಳ್ ಗುರುವು ಶಿಷ್ಯಂಗೆ ಜಂಗಿಸಿ ವಿದ್ಯೆ ಕಲಿಸಿ ಮಹಾಪ್ರಸಾದವೆಂದ, ದ್ವಾಪರದೊಳ್ ಗುರು ಶಿಷ್ಯಂಗೆ ದಂಡಿಸಿ ವಿದ್ಯೆ ಕಲಿಸಿ ಮಹಾಪ್ರಸಾದವೆಂದ, ಆದ್ರೆ ಕಲಿಯುಗದೊಳ್ ಗುರುವು ಶಿಷ್ಯಂಗೆ ವಂದಿಸಿ ವಿದ್ಯೆ ಕಲಿಸಿ ಮಹಾಪ್ರಸಾದವೆಂದ. ಹಾಗೆ ಹಿಡ್ಕೊಂಡು ಚೆನ್ನಾಗಿ ಜಚ್ಚ ಇದಂತೆ ತ್ರೇತ ಕಾಲದಲ್ಲಿ, ಏ ಕಲಿ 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 ಅಂತ ಹಿಡ್ಕೊಂಡು ಹೊಡಿತಾ ಇದ್ರಂತೆ ಆರಾಧ್ಯರೆ ಆ ಕಾಲದಲ್ಲಿ. ಆಮೇಲೆ ದ್ವಾಪರ ಕಾಲದಲ್ಲಿ ಸ್ವಲ್ಪ ನಮ್ ವಂದಿಸ್ತಿದ್ರಂತೆ, ಕಲ್ತ್ಕೊಳ್ಳೋ ನನಗೆ ಈಗ ಕೊಡ್ತಾ ಬಂತ ಹೇಳ್ತೀವಿ. ಈಗ ಶಿಕ್ಷಣ ಗುರುನೇ ಈಗ ಶಿಷ್ಯಂಗೆ ನನ್ಗೆ ಸಂಬಳ ಕೊಡ್ತಾರಪ್ಪ, 50,000 70,000 ಕೊಡ್ತಾರೆ, ನನ್ನ ಸಂಬಳಕ್ಕಾರ ನೀನ್ ನಾ ಕಲ್ತ್ಕೊಳ್ಳೋ ಅಂತ ಅಂದ್ಬಿಟ್ಟು ಅವನೇ ಕೈ ಮುಗಿದು ಕೇಳ್ಕೊಂಡು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲ ಶಿಕ್ಷಕರೆಲ್ಲ ಬಂದಿದ್ದೀರಿ, ನಿಮ್ಗೊಂದು ನಮಸ್ಕಾರ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು by choice I am an educationist. ನನಗೂ ಒಳ್ಳೆ ವಿದ್ಯಾಭ್ಯಾಸ ಪಡ್ಕೊಳ್ಳೋಂಥ ಭಾಗ್ಯ ನನಗೆ ಸಿಕ್ಕಲಿಲ್ಲ. ನಾನು ಸ್ವಲ್ಪ ಹಂಗೆ ಹಿಂಗೆ ಆಟ ಆಡಿಕೊಂಡು ವಿದ್ಯುತ್ ಬಗ್ಗೆ ಭಾಳ ಕಡಿಮೆ ಮಾಡಿದೆ. SSLCಲಿ 287 ಮಾರ್ಕ್ಸ್ ಬಂತು ನನಗೆ. ಸೊ ಎಲ್ಲ ಬರೀ ರಾಜಕೀಯನೇ. ನಾನು 5ನೇ ಕ್ಲಾಸ್ 6ನೇ ಕ್ಲಾಸಲ್ಲೇ ಎಲೆಕ್ಷನ್ ನಿಂತ್ಬಿಡೋನು ನಾನು ಸ್ಕೂಲಲ್ಲಿ. ಸೊ ಮಾಡಿ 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 ಸರಿಯಾಗಿ ಎಜುಕೇಷನ್ ಮಾಡಲಿಲ್ಲ. ಯಾವಾಗ ನನಗೆ ಬಂತು ಅಂದರೆ ಹಂಗೋ ಅಸೆಂಬ್ಲಿಗೆ ನಿಂತ್ಕೊಂಡು ಅಸೆಂಬ್ಲಿಲಿ ಗೆದ್ದುಬಿಡೆ. ಅಲ್ಲಿ ಗೆದ್ದಾದ ತಕ್ಷಣ ಅಲ್ಲಿ ಬಂಗಾರಪ್ಪನ ಒಂದು ಕಡೆ, ರಾಮಕೃಷ್ಣ ಒಂದು ಕಡೆ, ಹೆಗ್ಡೆ ಒಂದು ಕಡೆ, ರಂಗನಾಥ್ ಒಂದು ಕಡೆ, ಯಾಯ ಒಂದು ಕಡೆ, ಚಂದ್ರೇಗೌಡ ಒಂದು ಕಡೆ, ವೀರಪ್ಪ ಮೊಯ್ಲಿ ಒಂದು ಕಡೆ, ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿ, ಇಂತೆಲ್ಲ ದಿಗ್ಗಜರು ಅಸೆಂಬ್ಲಿ ಒಳಗಡೆ ಇದ್ದರು.
ಅವರ ಭಾಷಣ, ಅವರ ವಿಚಾರ, ಚರ್ಚೆ ಇವೆಲ್ಲ ನೋಡಿ ನಾನು ನೋಡಿದ್ರೆ ಕೊನೆಗೆ ಎಲ್ಲ ನಾನು ಫೇಲ್ ಆಗಿದ್ದೀನಿ ಅಂತ ಗೊತ್ತಾಗ್ತಿರ್ಗ ವಾಪಸ್ ಮೆಲುಕಾಗಿ ನೋಡಿದ್ರೆ ಅವ್ರಿಗೆಲ್ಲ ರಿಕ್ವೆಸ್ಟ್ ಮಾಡಿದೆ. ಅವರೆಲ್ಲ ಇನ್ನೂ ಸ್ವಲ್ಪ ಆಟ ಆಡ್ತಾ ಇದ್ದಾರೆ, ಈ ಕಡೆ ಈ ಕಡೆ ಹೊಡಿತಾ ಇದ್ದಾರೆ. ಕೆಲವರು ಮಾತ್ರ ನಮ್ಮ ಕ್ಷೇತ್ರದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಸ್ವಲ್ಪ ಎದುರ್ಕೊಂಡು ಪಾಪ ನಾನು ರಿಕ್ವೆಸ್ಟ್ ಮಾಡಿದೆ ಅಂತ ಮಾಡ್ತಾ ಇದ್ದಾರೆ. ಗ್ರಾಮೀಣ ಪ್ರದೇಶದ ಶಾಲೆಗಳಿಗೆ, ಟೌನಲ್ಲ, ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸ್ ಅಲ್ಲ, ಕಾರ್ಪೊರೇಷನ್ ಅಲ್ಲ, ಪಂಚಾಯತಿ ಮಟ್ಟದಲ್ಲಿ ಈಗ ಜನ ಮಕ್ಕಳಿಗೆ, ನಾನು ಯಾಕೆ ಇಲ್ಲಿಗೆ ಬೆಂಗಳೂರಿಗೆ ಬಂದೆ ಅಂದ್ರೆ, ನಮ್ಮ ಅಪ್ಪ ಅಮ್ಮ ನನಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು ಅಂತ ಇಲ್ಲಿ ಕರ್ಕೊಂಡ್ಬಂದ್ರು. ನಾನು ವಾಪಸ್ ಊರಿಗೆ ಹೋಗಲೇ ಇಲ್ಲ. ನಾನು ಹೋಗ್ಲಿಲ್ಲ ಅಂದ್ರೆ ನನ್ನ ಮಕ್ಕಳು ಹೋಗ್ಲಿಲ್ಲ. ಸೊ ಯಾರು ವಾಪಸ್ ಹೋಗುದಿಲ್ಲ. ಯಾವ ಜಡ್ಜ್ ಆಗಲಿ, ಯಾವ ಲಾಯರ್ ಆಗಲಿ, ಇಲ್ಲಿ ಹವಾಗುಣ ನೋಡ್ಬಿಟ್ಟು, ಕಾವೇರಿ ನೀರು ನೋಡ್ಬಿಟ್ಟು ಇಲ್ಲಿ ಫಸ್ಟ್ ಕ್ಲಾಸ್ ಆಗಿದೆ ಅಂತೇಳಿ ಜನಸಂಖ್ಯೆ ಈಗ ಬೆಂಗಳೂರು ರಾಜ್ಯದಲ್ಲಿ 7 ಕೋಟಿ ರೂಪಾಯಿ ಜನಸಂಖ್ಯೆ, 7 ಕೋಟಿ ಜನಸಂಖ್ಯೆ ಇದ್ದರೆ ಇಲ್ಲೂ 1 ಕೋಟಿ 40 ಲಕ್ಷ ಬೆಂಗಳೂರು ನಗರದಲ್ಲೇ ಸೇರ್ಕೊಂಡಿದೆ. ಎಲ್ಲ ಟೌನ್ಗಳಲ್ಲಿ ಹೆಡ್ ಕ್ವಾರ್ಟರ್ಸ್ಗಳಲ್ಲಿ ಜನಸಂಖ್ಯೆ ಲೆಕ್ಕ ಹಾಕೊಂಡ್ರೆ ಈಗ 41% ಪಾಪ್ಯುಲೇಷನ್, 41% ಪಾಪ್ಯುಲೇಷನ್ ಈಗ ಟೌನ್ಗಳಲ್ಲಿ, ನಗರಗಳಲ್ಲಿ ಇವತ್ತು ಹಳ್ಳಿ ಆಗಿದೆ. ಹಳ್ಳಿ ಜನ ಹೋಗೋದು ಕಡಿಮೆ ಆಗಿದೆ. ಯಾಕೆ ಮೂಲ ಅಂದ್ರೆ ಎರಡು ವಿಚಾರ, ಒಂದು ಎಜುಕೇಶನ್, ಇನ್ನೊಂದು ಉದ್ಯೋಗ. ಏನ್ ನನ್ನ ಸ್ಕೂಲ್ ಇದೆ, ನನ್ನ ಸ್ಕೂಲೂ ಅದೇ ಥರ ಹಳ್ಳಿಲಿ ಕಟ್ತಾ ಇದೆ. ಮತ್ತೆ ಇಲ್ಲಿರಂತ ಸ್ಕೂಲ್ಗಳಿದೆಯಲ್ಲ, ಅವ್ರಿಗೆ ನಾನು ಒಂದು ಸಹಾಯ ಮಾಡಿದ್ದೀನಿ. ಅವ್ರಿಗೆಲ್ಲ ಹೇಳಿದ್ದೀನಿ, ಒಬ್ಬೊಬ್ಬ ಸ್ಕೂಲು ಒಂದೊಂದು ಸ್ಕೂಲ್ನ ಅಡಾಪ್ಟ್ ಮಾಡ್ಕೋಬೇಕು ಅಂತ. ಅಂದ್ರೆ ಚಂದ್ರಶೇಖರ್ ಹತ್ರ 3 ಸ್ಕೂಲ್ ಇದೆ ಅಂತಂದ್ರೆ ಅವರು 3 ಸ್ಕೂಲ್ ಹಳ್ಳಿಗಳನ್ನ ಅಡಾಪ್ಟ್ ಮಾಡ್ಕೋಬೇಕು. ಅಂದ್ರೆ ಇವ್ರ ಮಟ್ಟದ ಶಿಕ್ಷಣ ಆ ಮಟ್ಟಕ್ಕೆ ಹೋಗ್ಬೇಕು. ಈಗ 50,000 ಟೀಚರ್ಸ್ ವೇಕೆನ್ಸಿ ಇದ್ದಾರೆ. 50,000 ಟೀಚರ್ಸ್ ಈಗ ವೇಕೆನ್ಸಿ ಇದ್ದಾರೆ. ಆ 50,000 ಟೀಚರ್ಸ್ ವೇಕೆನ್ಸಿ ಇದ್ದಂಥ ಸಂದರ್ಭದಲ್ಲಿ ಈ ಚಂದ್ರಶೇಖರ್ ಸ್ಕೂಲು ಅಲ್ಲಿ 4 ಸ್ಕೂಲು 5 ಟೀಚರ್ ಕಡಿಮೆ ಇತ್ತು ಅಂದ್ರೆ ಇವ್ರು ಆಯ್ಕೆ ಮಾಡಿ ಇವ್ರು ಸಂಬಳ ಕೊಟ್ಬಿಟ್ಟು ಇವ್ರ ಲೆವೆಲ್ಗೆ ಅವ್ರು ನಡೆಸ್ಬೇಕು, ಇವ್ರ ಶಾಲಾ ಮಕ್ಕಳನ್ನ ಸ್ಟ್ಯಾಂಡರ್ಡ್ ಮಾಡಬೇಕು. ಈಗ ನಾನು ಪ್ರಾರಂಭ, ನಾನು ಕೂಡ ನನ್ನ ಶಿಕ್ಷಣ ನನ್ನ ಮಗಳಿಗೆ ಹೇಳಿದ್ದೀನಿ, ನನ್ನ ಫಸ್ಟ್ ನನ್ನ ಊರ್ ಸ್ಕೂಲ್ ದತ್ತು ತಗೋ ನೀನು ಅಂತ. ಈಗ ನನ್ನ ಸ್ಕೂಲ್ ದತ್ತು ತಗೊಂಡಿದೆ. ನಾನು 3 ಸ್ಕೂಲ್ ಈಗ ಅಲ್ಲೇ ದತ್ತು 3 ಸ್ಕೂಲ್ ಇದೆ ನಂದು. ನಾನು ಅಧ್ಯಕ್ಷರಾಗಿದ್ದಂಥ ಸ್ಕೂಲು ಈಗ ರಾಜೀನಾಮೆ ಕೊಟ್ಬಿಟ್ಟೆ ಬಿಡಿ, ಕೊಟ್ಬಿಟ್ಟು ನಮ್ಮ ಮಗಳಿಗೆಲ್ಲ ಬಿಟ್ಬಿಟ್ಟಿದ್ದೀನಿ ನಾನು, ಈಗ ತಗೊಂಡಿದ್ದೀನಿ. ಸೊ ಅವರು ಆ ಸ್ಕೂಲ್ನ ಅಡಾಪ್ಟ್ ಮಾಡ್ಕೋಬೇಕು. ಸೊ ನಾನು DPS ಸ್ಕೂಲ್ಗೂ ಹೇಳಿದ್ದೀನಿ, NPS ಸ್ಕೂಲ್ಗೆ ಎಲ್ಲರಿಗೂ ಹೇಳಿದ್ದೀನಿ ಕಂಪಲ್ಸರಿ. ಅವ್ರು ಒಪ್ಲಿಲ್ಲ ಅಂದ್ರೆ ನನಗೆ ಗೊತ್ತಿದೆ ಅದನ್ನ ಯಾವ ರೀತಿ ಏನು ಅವ್ರಿಗೆ ದಾರಿಗೆ ತರಬೇಕು ಅಂತ ಕೂಡ ಗೊತ್ತಿದೆ. ಈಗ ನಾನು ಚರ್ಚೆ ಮಾಡೋಕ್ಕೂ ಇಲ್ಲ ಅಂದ್ರೆ ಮೀಡಿಯಾವ್ರು ಅದನ್ನೇ ಬರೆದು ಬಿಡ್ತಾರೆ. ಯಾಕೆಂದ್ರೆ ಅದನ್ನೇ ದೊಡ್ಡದಾಗಿ ಬರೆದ್ಬಿಟ್ಟು ನಾನು ಏನಾದ್ರು ಒಂಚೂರು ಹೇಳಿದ್ರೆ ಸಾಕು, ಅದನ್ನೇ ಒಂದು ದೊಡ್ಡ ಕಾಂಟ್ರವರ್ಸಿ. ನನ್ನ ಮಾತು ಅಂದ್ರೆ ಅವ್ರಿಗೆ ಬಹಳ ಇಷ್ಟ, ಅವ್ರಿಗೆ ಅದನ್ನ ಕಾಂಟ್ರವರ್ಸಿ ಮಾಡೋದೇ ಇಷ್ಟ. ಅಸೆಂಬ್ಲಿಲಿ ನಾನು ಯಾವುದೋ ಅವ್ನು ಯಾರು BJP ಅವ್ನಿಗೆ ಏನೋ ಒಂದೇ ನಿನ್ಕಿನ್ನ ನಿಮ್ಮ ಪಾರ್ಟಿ ನಿನ್ಕಿನ್ನ ಜಾಸ್ತಿ ನನ್ಗೊತ್ತು ಕಣೆ ಪಾರ್ಟಿ ಇದೆ ಅಂತ ಹೇಳಿದ್ರೆ ಏನ್ ಅದಕ್ಕೆಲ್ಲ ಗದೆ ಎತ್ಕೊಬಿಟ್ರು ನನ್ನ ಮೇಲೆ ಬಡಕೆ ಬಡ ಬಡ ಅಂತ ಹೊಡೆಯಕ್ಕೆ. ಆ ಗದೆ ತಪ್ಸ್ಕೊಳ್ಳೋದೇ ದೊಡ್ಡ ಕಷ್ಟ ಆಯ್ತು. 2004, 2, 3, 4ರಲ್ಲಿ ಪ್ರಾರಂಭ ಮಾಡಿ ಅಷ್ಟೊತ್ತಿಗೆ ನನ್ನ ಮಕ್ಕಳಿಗೆ NPS school ಸೇರಿಸ್ಬಿಟ್ಟೆ. ನನ್ನ ತೆಗೆದಾಕ್ಬಿಟ್ಟಿದ್ರು ಡಾಕ್ಟರ್ ಗೋಪಾಲಕೃಷ್ಣ ಸ್ಕೂಲಿಂದ. ಇವನು ಸರಿ ಇಲ್ಲ ಪೋಲಿ ಇವನು ಅಂದ್ಬಿಟ್ಟು ನನ್ನ ಡಿಸ್ಮಿಸ್ ಮಾಡಿ ಕಳಿಸ್ಬಿಟ್ಟಿದ್ರು. ತಿರುಗಿ ವಾಪಸ್ ಅಲ್ಲೇ ಸೇರ್ಕೋಬೇಕು ಅಂತ ನಮ್ಮ ಪೇರೆಂಟ್ಸ್ ಎಲ್ಲ ಭಾಳ ಪ್ರಯತ್ನ ಮಾಡಿದ್ರು, ಅವ್ರು ಸೀಟ್ ಕೊಡಲಿಲ್ಲ. ಆಮೇಲೆ ಏನೋ ಬಿಡಿ, ಅವರೇ ಸಹಕಾರ ಕೊಟ್ಟು ನನಗೆ, ಅವರೇ ನನಗೆ ಸ್ಕೂಲ್ ಶುರು ಮಾಡಿಸಿದ್ರು. ನೀನೊಬ್ಬ ನನ್ನ ಶಿಷ್ಯ, ನೀನು ಸ್ಕೂಲ್ ಮಾಡ್ಬೋದು ಅಂತೇಳಿ ನನ್ನ ಕೈಲಿ ಸ್ಕೂಲ್ ಮಾಡಿಸಿ ನಾನು ನ್ಯಾಷನಲ್ ಹಿಲ್ ಪಬ್ಲಿಕ್ ಸ್ಕೂಲು 2 ಮಾಡಿದ್ದೀನಿ. ಈಗ ಒಂದು 3 ಅಪೋಲೋ ಸ್ಕೂಲ್ ಅಂತ ಮಾಡಿದ್ದೀನಿ. ಈಗ ನಮ್ಮ ಊರುಗಳಲ್ಲೂ ಸ್ಕೂಲ್ ಶುರು ಮಾಡೋಕ್ಕೆ ಮಾಡಿದ್ದೀನಿ, ಒಂದು ಮಕ್ಕಳಿಗೆ ಕೊಡಬೇಕು ಅಂತ. ಹತ್ತಾರು ಎಕರೆಗಳನ್ನ ಜಮೀನುಗಳನ್ನೆಲ್ಲ, ನನ್ನ ಜಮೀನುಗಳನ್ನೆಲ್ಲ ಶಿಕ್ಷಣಕ್ಕೆ ಎಲ್ಲ ಫ್ರೀಯಾಗಿ ಬರ್ಕೊಟ್ಬಿಟ್ಟಿದ್ದೀನಿ. ಎಲ್ಲ ಗೌರ್ಮೆಂಟ್ ಸ್ಕೂಲ್ಗಳಿಗೆಲ್ಲ ಕೂಡ ಊರಲ್ಲಿ ಬರ್ಕೊಟ್ಬಿಟ್ಟಿದ್ದೀನಿ. ಆಮೇಲೆ ನಾನು ಗ್ರಾಜ್ಯುಯೇಟ್ ಆಗಿ ಇದು ಆಗಲಿಲ್ವಲ್ಲ, ಗ್ರಾಜ್ಯುಯೇಟ್ ಇರಲಿಲ್ಲ ನಾನು. ಸೊ ಏನಾದ್ರು ಮಾಡಿ ನನ್ನ ಮಕ್ಕಳು, ಅಪ್ಪ ನೀನೇ ಓದಲಿಲ್ಲ, ನನಗೆ ಓದು ಓದು ಅಂತೀಯಲ್ಲ ಅಂದ್ಬಿಟ್ಟು ಕೊನೆಗೆ ನಾನು 2004ರಲ್ಲಿ 3ರಲ್ಲೂ ಶುರು ಮಾಡಿ 2007ಕ್ಕೆ ಡಿಗ್ರಿ ತಗೊಂಡು ಮೈಸೂರು ಯೂನಿವರ್ಸಿಟಿಲಿ ನನ್ನ ಅನುಭವದ ಮೇಲೆ ಸ್ವಲ್ಪ ಓದಿಸ್ಕೊಂಡು ಗ್ರ್ಯಾಜುಯೇಟ್ ಆದೆ. ಆಮೇಲೆ ನಾನು SM Krishna ಅವ್ರ ಗೌರ್ಮೆಂಟಲ್ಲಿ ಕ್ಯಾಬಿನೆಟ್ ಮಿನಿಸ್ಟರ್ ಆದೆ. ಹಿಂದೇನು ಮಂತ್ರಿ ಆಗಿದ್ದೆ ಬಂಗಾರಪ್ಪನವ್ರ ಗೌರ್ಮೆಂಟಲ್ಲಿ. ಅದಾದಮೇಲೆ SM Krishna ಅವ್ರ ನಾನು ಏನು ಯಾವತ್ತು ಮೈಸೂರಲ್ಲಿ ನಾನು ಓಪನ್ ಯೂನಿವರ್ಸಿಟಿ ಸರ್ಟಿಫಿಕೇಟ್ ತೊಗೊಂಡಲ್ಲ, ಡಿಗ್ರಿ MA political science ಅಂತ 25 ವಯಸ್ಸಾಗಬೇಕಾಯ್ತು ಬರೆದ್ರೆ. ಸೊ ಅವತ್ತಾದ ಸಂತೋಷ ನನ್ನ ಮಂತ್ರಿ ಆದಕ್ಕಿಂತ ದೊಡ್ಡ ಸಂತೋಷ ನನ್ನ ಗ್ರಾಜ್ಯುಯೇಟ್ ಆದಾಗ ನನಗೆ ಆಯಿತು. ಹಂಗೆ ಎಜುಕೇಷನ್ ಈಗ ಭಾಳ ವಿಚಾರ. ನಮ್ಮ ಈಗಾಗಲೇ ಚಂದ್ರಶೇಖರ್ ಹೇಳ್ದಂಗೆ ಈಗ ಈ ದೇಶಕ್ಕೆ ಆಧಾರ ಸ್ತಂಭ 4 ಯಾವುದೇ ಫ್ಯಾಮಿಲಿ ಅನ್ನೋದು ಇದೆಯಲ್ಲ, ಇದು ನಿಮಗೂ ಕೂಡ ಸಂತೋಷ ಆಗ್ಬೇಕು. ಅದಕ್ಕೆ ಕೂಡ ನಾನು ಕೂಡ ಬೈ ಚಾಯ್ಸ್ ನಾನು ಒಬ್ಬ ವಿದ್ಯಾಸಂಸ್ಥೆಗಳನ್ನು ನಡೆಸಬೇಕು. ನಾನಂತೂ ಒಳ್ಳೆ ವಿದ್ಯಾ ಕಲೀಲಿಲ್ಲ, 4 ಜನಕ್ಕಾರು ತಯಾರಿ ಮಾಡೋಣ ಅಂತ. ನಮ್ಮ ಅಪ್ಪಗೆ ನಾನು ಇಂಜಿನಿಯರ್ ಮಾಡಬೇಕು ಅಂತ ಆಸೆ ಇತ್ತು. ನಮ್ಮನೆ ರೇಡ್ ಆಗೋಯ್ತು ಯಾವುದೋ ಕಾಲದಲ್ಲಿ, ಇಂಜಿನಿಯರ್ ಮಾಡಬೇಕು ಅಂತ ಆಸೆ ಇತ್ತು. ಕೊನೆಗೆ ಆಗ್ಲಿಲ್ಲ. ಕೊನೆಗೆ ನಾನಂತೂ ಇಂಜಿನಿಯರ್ ಆಗಲಿಲ್ಲ ಅಂತ ಇಂಜಿನಿಯರ್ಗಳನ್ನ ತಯಾರು ಮಾಡೋಣ ಅಂತ ಇಂಜಿನಿಯರಿಂಗ್ ಕಾಲೇಜ್ ಶುರು ಮಾಡಿ ಕೊನೆಗೆ ಗ್ಲೋಬಲ್ ಅಕಾಡೆಮಿ ಆಫ್ ಟೆಕ್ನಾಲಜಿ ಅಂತ ಮಾಡಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಗುರು ಗುರಿ ಕೊಡ್ತಾರೆ. ಸೊ ಒಂದು ಗುರಿ ತಲುಪಬೇಕಾದ್ರೆ ಒಬ್ಬ ಗುರು ಇರಲೇಬೇಕು. ಹಂಗೆ ಈ ಸಮಾಜಕ್ಕೆ ಏನಾದ್ರು ಒಳ್ಳೇದಿರ ಆಗ್ಬೇಕಾದ್ರೆ ನೀವುಗಳು ಮುಖ್ಯ ಕಾರಣ. ಸೊ ಇವತ್ತು ಬಂದು ಬಹಳ ಸಂತೋಷದಿಂದ ಈ ಜ್ಯೋತಿನೂ ಕೂಡ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಜ್ಞಾನಶಕ್ತಿ ಸ್ವರೂಪಶ್ಚ ದೀಪ ಜ್ಯೋತಿ ಪ್ರಕಾಶಿತ ಮಾರಾಧ್ಯರೇ. ಈ ಜ್ಯೋತಿ ಈ ಮಂಗಳ ಜ್ಞಾನವಂತರಾಗ್ಲಿ, ಗುಣವಂತರಾಗ್ಲಿ, ಆರೋಗ್ಯವಂತರಾಗ್ಲಿ ಅಂತೇಳಿ ಬಹಳ ಸಂತೋಷದಿಂದ ನಮ್ಮ KPCC ಅಲ್ಲಿ ಈ ಜ್ಯೋತಿನ ನಾನು ಬೆಳೆಸಿದ್ದೇನೆ. ನಿಮ್ಮೆಲ್ಲರೂ ಕೂಡ ಶುಭ ಆಗಲಿ. ಎಲ್ಲರಿಗೂ ನಮಸ್ಕಾರ. ಕೃಷಿಕ, ಒಬ್ಬ ಕಾರ್ಮಿಕ, ಒಬ್ಬ ಸೈನಿಕ, ಒಬ್ಬ ಶಿಕ್ಷಕ, ಈ ನಾಲ್ಕಿದ್ರೇನೆ ಆಧಾರ ಸ್ತಂಭ. ಸೊ ಇಲ್ಲ ಎಲ್ಲರೂ ಆಡೋಕೆ ಸಾಧ್ಯ ಇಲ್ಲ. ಈಗ ಹೊಸ ಹೊಸ ವಿಚಾರ ಬಂದ್ಬಿಟ್ಟಿದೆ.
ಮೊದಲು ನಮ್ಮ ಕಾಲದಲ್ಲಿ ಕಷ್ಟಪಟ್ಟು ಓದಿಸಿ ಬರ್ಸಿ ಪೆನ್ನು ಗುಣ್ಕಾರ ಲೆಕ್ಕಕಾರ ಹಾಕಿ 2 2 4 4 2 8 ಅಂತ ಎಲ್ಲ ಏನೇನೋ ಬರ್ಸ್ತಾ ಇದ್ರು. ಈಗೆಲ್ಲ ಕಂಪ್ಯೂಟರ್ ಇದನ್ನು ಬಂದ್ಬಿಡ್ತು. ಆಗ ಕ್ಯಾಲ್ಕುಲೇಟರ್ಗಳು ಬಂದ್ಬಿಟ್ಟು, ನಮ್ಮ ಕಾಲಕ್ಕೆ ಕ್ಯಾಲ್ಕುಲೇಟ್ರು. ತಿರ್ಗಾ ನಾವು ಬಿಡ್ತಿದ್ದಂಗೆ ಕಂಪ್ಯೂಟರ್ ಬಂದ್ಬಿಡ್ತು. ಕಂಪ್ಯೂಟರ್ ಬಂದ್ಬಿಟ್ಟು ತಿರ್ಗಾ ಈಗ ಟೀಚರ್ಗಳು ನೀವೇನಾದ್ರು ತಪ್ಪು ಹೇಳಿದ್ರೆ ಈಗ ಫೋನಲ್ಲೇನೆ ಇಂಟರ್ನೆಟ್ಟು ಮತ್ತೊಂದಲ್ಲೇನೆ ಫೋನಲ್ಲೇ ಕೂತ್ಕೊಂಡು ಹಾಕೊಂಡು ಇನ್ಫಾರ್ಮೇಶನ್ ಎಲ್ಲ ಫೋನಲ್ಲೇ ಬಂದ್ಬಿಡ್ತದೆ. ನೀವೇನಾದ್ರು ಸುಳ್ಳು ಹೇಳ್ಬಿಟ್ಟು ಪಾಠ ಗೀಟ ಹೇಳಿದ್ರೆ ನಿನ್ನ ಹುಡುಗರುಗಳೇ ಎದ್ದು ನಿಂತ್ಕೊಂಡು ಏ ಹಂಗಲ್ಲಾನೇ ಹಿಂಗೆ ಅಂತ ಅಂದ್ಬಿಟ್ಟು ನಿಮಗೆ ಪಾಠ ಹೇಳೋ ಕಾಲ ಬಂದ್ಬಿಟ್ಟಿದೆ. ಈಗ ಹೊಸ್ದಾಗಿ ಬಂದಿದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು. ಅದು ಇನ್ನೂ ಮುಂದಕ್ಕೆ ಟೇಕ್ ಓವರ್ ಆಗಿದೆ. ನೆಕ್ಸ್ಟು ಇನ್ನೆಷ್ಟು ಉದ್ಯೋಗಗಳು ಸೃಷ್ಟಿ ಆಗ್ತದೆ. ನಿನ್ನೆ ನಾನು ಗ್ರೇಟರ್ ಬೆಂಗಳೂರು ಅಥಾರಿಟಿ ಫಂಕ್ಷನ್ಗೆ ಹೋಗಿದ್ದೆ. ಅಲ್ಲಿ ನಾನು ಭಾಷಣನೇ ಮಾಡಿಲ್ಲ. ನಮ್ಮ ಆಫೀಸರ್ಗಳೆಲ್ಲ ನಾನೆಲ್ಲೋ ಭಾಷಣ ಮಾಡಿ ನಾನು ಮಾತಾಡೋದನ್ನ ನನಗೆ ತೋರಿಸಿಸ್ಬಿಟ್ಟು ನಾನೇ ಡೆಂಗ್ ಹೊಡೆದ, ಎಲ್ಲೇ ನಾನು ಇದು ಮಾತಾಡಿದ್ದೀನಿ ಅಂತ. ಹಂಗೆ ಯಾವ್ದಾವ್ದೋ ಮ್ಯಾಚ್ ಮಿಕ್ಸ್ ಮಾಡ್ಬಿಟ್ಟು ಇವತ್ತು ಹೊಡಿತಾ ಇದ್ದಾರೆ. ಈಗ.